ನಮಸ್ತೆ. ಸೊ ಇನ್ನಿತ ಒಂಜಿ special recipe beetroot juice. So ನೆತ್ತ ಇಂಗ್ರೀಡಿಯೆಂಟ್ಸ್ ಪಂಡ ದಾದ ಮಾತ ಬೋಡು ಪಂದ್ ಯಾನ್ ಆಲ್ರೆಡಿ ಡಿಸ್ಪ್ಲೇ ಮಲ್ದೆ. ನೆಕ್ ಮೇಯ್ನ್ ಬೋಡಿತ್ತಿನಿ ಬೀಟ್ರೂಟ್ ಬೊಕ್ಕ ಯಾನ್ ಒಂಜಿ ಗ್ಲಾಸ್ ಪೇರ್ ಯೂಸ್ ಮಲ್ದೆ. ನೆಕ್ಸ್ಟ್ ಶುಗರ್, ಅವು ಆಪ್ಷನಲ್. ಶುಗರ್ ಬೊರ್ಚಿ ಪಂಡ ಜೇನುತುಪ್ಪಲ ಪಾಡೊಲಿ ಅತ್ತ್ಂಡ ಬೆಲ್ಲಲ ಯೂಸ್ ಮಲ್ಪೊಲಿ. ನೆಕ್ಸ್ಟ್ ಬಾದಾಮ್, ಡ್ರೈ ಫ್ರೂಟ್ಸ್ ಓಲ ಯೂಸ್ ಮಲ್ಪೊಲಿ. ಯಾನ್ ಬಾದಾಮ್ ಬೊಕ್ಕ ದ್ರಾಕ್ಷಿ ಯೂಸ್ ಮಲ್ದೆ. ನೆಕ್ಸ್ಟ್ ಏಲಕ್ಕಿ, ಒಂಜಿ ಎಲ್ಯ ಪೀಸ್ ಶುಂಠಿ. ಸೊ ಫಸ್ಟ್ ಬೀಟ್ರೂಟನ್ನು ದೆಕ್ಕುದು ಐತ ಚೋಲಿ ದೆತ್ತುದು ಬೊಕ್ಕ ನಮಕ್ ಬೋಡಿತ್ತಿನಾತೆ ಮಲ್ಲ ಸ್ಲೈಸ್ ಮಲ್ಪೊಡು. ಸೊ ಬಜ್ಜಿ ಎಲ್ಯ ಸ್ಲೈಸ್ಲ ಮಲ್ಪೊಡುಂದಿಜ್ಜಿ, ದಾಯೆ ಪಂಡ ನಮ ನೇನ್ ಮಿಕ್ಸಿಡ್ ಗ್ರೈಂಡ್ ಮಲ್ತೊಂದುಲ್ಲ. ಬೀಟ್ರೂಟ್ ಮಸ್ತ್ ಪಂಡ ಮಸ್ತ್ ನಮ್ಮ ಹೆಲ್ತ್ಗೆ ಎಡ್ಡೆ, ಪ್ರತಿಯೊಂಜಿ ರೀತಿಗ್ಲ ನಮಕ್ ಅವು ಹೆಲ್ಪ್ ಮಲ್ಪುಂಡು. ನೆತ್ತ ಬೆನಿಫಿಟ್ಸ್ ಪೂರ ಯಾನ್ ಲಾಸ್ಟಿಗೆ ಡಿಸ್ಪ್ಲೇ ಮಲ್ದೆ, ಪ್ಲೀಸ್ ಮಾತೆರ್ಲ ತೂಲೆ. ಸೊ ಐನ್ ರಡ್ಡ್ ಲ್ಯಾಂಗ್ವೇಜ್ಡ್ಲ ಪಾಡ್ದೆ, ಕನ್ನಡ ಬೊಕ್ಕ ಇಂಗ್ಲೀಷ್ಡ್. ಸೊ ನೇರ್ದ್ ದುಂಬು ಯಾನ್ ಪಪ್ಪಾಯದ ಜ್ಯೂಸನ್ನ ಟ್ರೈ ಮಲ್ದೆ. ಸೊ ಐನ್ ಆಲ್ರೆಡಿ ಯಾನ್ ಪೋಸ್ಟ್ ಮಲ್ದೆ, ಅವೆನ್ನ ತೂಲೆ, ಐತಲ ಬೆನಿಫಿಟ್ಸ್ನ್ ಪಡೆಯೊನ್ಲೆ. ಸೊ ಇತ್ತೆ ಸ್ಲೈಸ್ ಮಲ್ತಾಂಡ್ ನನ ನೆಕ್ಸ್ಟ್ಗ್ ಐನ್ ಗ್ರೈಂಡ್ ಮಲ್ಪೊಡು. ಸೊ ಫಸ್ಟ್ ಬೀಟ್ರೂಟನ್ನು ಪಾಡ್ದು ಐರ್ದೊಕ್ಕ ಶುಂಠಿ, ದ್ರಾಕ್ಷಿ, ಬಾದಾಮ್ ಬೊಕ್ಕ ಯಾನೊಂಜಿ 4 ಚಮಚ ಸಕ್ಕರೆ ಪಾಡ್ದೆ. ಐತ ನೆಕ್ಸ್ಟ್ ಪೇರ್ ಆ್ಯಡ್ ಮಲ್ತುದು ಏಲಕ್ಕಿ ಬೊಕ್ಕ ಪೇರ್ ಆ್ಯಡ್ ಮಲ್ಪೊಡು. ಅವು ಆಲ್ರೆಡಿ ಕಲರ್ ಬೈದುಂಡು. ಸೊ ನೆಕ್ಸ್ಟ್ ಐನೊಂಜಿ ಸ್ಮೂತ್ ಗ್ರೈಂಡ್ ಮಲ್ತುದು. ಸೊ ತುಲೆ ಅವು ಮಸ್ತ್ ಸ್ಮೂತ್ ಆದ್ ಗ್ರೈಂಡ್ ಆತುಂಡು. ನಿಕ್ಲೆಗ್ ಐನ್ ಬೋಡ್ತುಂಡ ಸ್ಟೇನ್ ಮಲ್ಪೊಲಿ. ಯಾನ್ ಐನ್ ಅರಿಪೆರೆ ಪೋತುಜಿ, ಎಂಕುಲು ಡೈರೆಕ್ಟ್ ಐನ್ ಕನ್ಸ್ಯೂಮ್ ಮಲ್ದ. ಸೊ ಬೀಟ್ರೂಟ್ ಜ್ಯೂಸ್ ರೆಡಿ ಆತುಂಡು. ಸೊ ಐಕೊಂಜಿ ಡೆಕೋರೇಷನ್ ಪಾರ್ಟ್ಗೋಸ್ಕರ ಒಂಚೂರು ಬಾದಾಮ್ ಬೊಕ್ಕ ಒಂಜಿ ಎಲ್ಯ ಪುದೀನ, ನೆಕ್ಸ್ಟ್ ದ್ರಾಕ್ಷಿನ್ ಯೂಸ್ ಮಲ್ದ. ನೇನು ಟೇಸ್ಟ್ ಮಲ್ದ, ಮಸ್ತ್ ಪಂಡ ಮಸ್ತ್ ಶೋಕ್ ಆತುಂಡು. ನಿಕುಲ ಟ್ರೈ ಮಲ್ಪುಲೆ, ಇಂಚಾತುಂಡು ಕಮೆಂಟ್ ಬಾಕ್ಸ್ ಪನ್ಲೆ. ಮಾತೆರೆಗ್ಲ ಸೊಲ್ಮೆಲು. ಸೊ ನೆತ್ತ ಎಂಡ್ ವೀಡಿಯೋನ್ ತೂಲೆ, ನೆಟ್ ಬೆನಿಫಿಟ್ಸ್ ಯಾನ್ ಪಾಡ್ದೆ.